ಬಡವರಿಗೆ ಕೈಗೆಟುಕುವ ಬೆಲೆಯಲ್ಲಿ ಔಷಧಿಗಳು ದೊರಕಬೇಕೆಂದು ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದೆ. ಬಡವರ ಔಷಧಿ ಕೇಂದ್ರ, ಭೇರ್ಯ, ಜೇನಹಳ್ಳಿ ರಸ್ತೆ. ಶೇಕಡ 50ರಿಂದ 80 ರಿಯಾಯಿತಿ ದರದಲ್ಲಿ, ಸಬ್ಸಿಡಿ ದರದಲ್ಲಿ ದೊರೆಯುತ್ತದೆ ಔಷಧಿಗಳು.
ಭಾರತೀಯ ಜನೌಷಧಿ ಕೇಂದ್ರ ಭೇರ್ಯದಲ್ಲಿ ಹೊಸದಾಗಿ ಓಪನ್ ಆಗಿದೆ. ನಿಮಗೆ ಬಡವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟಿಂದ ಈ ಸ್ಕೀಮ್ ಬಿಟ್ಟಿದ್ದಾರೆ. ನಿಮಗೆ ಪ್ರಧಾನಮಂತ್ರಿ ಜನೌಷಧಿ ಔಷಧಿ ಅತ್ಯಂತ ಗುಣಮಟ್ಟದ ಮತ್ತು ಜನರಿಕ್ ಔಷಧಿ ಖಾಸಗಿ ಔಷಧಿಗಳಿಗಿಂತ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ನೀವೆಲ್ಲರೂ ಬಡವರು ಅನುಕೂಲವಾಗಲಿ ಅಂತ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಸ್ಕೀಮ್ ಓಪನ್ ಆಗಿದೆ ಭೇರ್ಯದಲ್ಲಿ ಹೊಸದಾಗಿ. ನೀವು ಬಂದು ಉಪಯೋಗಿಸ್ಕೊಳ್ಳಿ. ಎಂದು ಯಾವುದೇ ರೀತಿ ಏನು ತೊಂದರೆ ಇರಲ್ಲ. ಎಲ್ಲ ಮೆಡಿಸಿನ್ ಸೇಮ್ ಮೆಡಿಸನೇ ಇರುತ್ತೆ. ನಿಮಗೆ ಕ್ವಾಲಿಟಿ ಮೆಡಿಸಿನೇ ಸಿಗುತ್ತೆ, ಕಡಿಮೆ ರೇಟಲ್ಲಿ ಸಿಗುತ್ತೆ. ನೀವು ಬಂದು ತೊಗೋಬೋದು.
ಚಾಮುಂಡೇಶ್ವರಿ ಕಲ್ಯಾಣ ಮಂಟಪದ ಹತ್ತಿರ ಭೇರ್ಯ ಗ್ರಾಮದಲ್ಲಿ ಜನ ಔಷಧಿ ಕೇಂದ್ರ ಬಡವರಿಗಾಗಿ ಶೇಕಡ 50ರಿಂದ 80%ವರೆಗೆ ರಿಯಾಯಿತಿ ದರದಲ್ಲಿ ಸಬ್ಸಿಡಿಯಲ್ಲಿ ದೊರೆಯುತ್ತದೆ. ಸಂಪರ್ಕಿಸಬೇಕಾದ ಫೋನ್ ನಂಬರ್ ಹಾಗೂ ಶೇಕಡ 50ರಿಂದ 80ರವರೆಗೆ ಸಬ್ಸಿಡಿ ದೊರೆಯಲ್ಲಿ ದೊರೆಯುತ್ತದೆ ಔಷಧಿ ಬಡವರಿಗಾಗಿ ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದೆ.